ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಅದು ಏನಂತಂದರೆ, ದಿನಾಂಕ 11-1-2024ರಂದು ದಿನಾಂಕ 1-4-2006ಕ್ಕಿಂತ ಪೂರ್ವದಲ್ಲಿ ರಾಜ್ಯ ಸರ್ಕಾರದ ಅಧಿಸೂಚನೆ ಅನ್ವಯ ನೇಮಕಾತಿ ಹೊಂದಿರುವ ನೌಕರರ ಆದ್ಯ ಗಮನಕ್ಕೆ. ಯಾರು ಒಂದು 2006ಕ್ಕಿಂತ ಪೂರ್ವದಲ್ಲಿ ಒಂದು ಅಧಿಸೂಚನೆ ಅನ್ವಯ ನೇಮಕಾತಿಯನ್ನು ಸರ್ಕಾರಿ ನೌಕರರು ಇದಕ್ಕೆ ನೇಮಕವಾಗಿರುತ್ತಾರೆ, ಅವರಿಗೆ ಒಂದು ಗಮನಕ್ಕೆ. ದಿನಾಂಕ 1-4-2006ಕ್ಕಿಂತ ಪೂರ್ವದಲ್ಲಿ ರಾಜ್ಯ ಸರ್ಕಾರ ಅಧಿಸೂಚನೆ ಅನ್ವಯ ನೇಮಕಾತಿ ಹೊಂದಿರುವ ನೌಕರರ ಒಂದು ಹಳೆ ಪಿಂಚಣಿ ಯೋಜನೆ ಪರಿಗಣಿಸಲು ಮಾನ್ಯ ಮುಖ್ಯಮಂತ್ರಿಯವರು ಒಂದು ಅನುಮೋದನೆಯನ್ನು ನೀಡಿರುತ್ತಾರೆ. ಇವರಿಗೆ ಹಳೆ ಪಿಂಚಣಿಯನ್ನು OPS ಅನ್ನು ಜಾರಿ ಮಾಡೋದಕ್ಕೋಸ್ಕರ ಒಂದು ಅನುಮೋದನೆಯನ್ನು ಮುಖ್ಯಮಂತ್ರಿಯವರು ಅಧಿಸೂಚನೆ ನೀಡಿದ್ದಾರೆ ಸ್ನೇಹಿತರೆ. ಹಾಗೆಯೇ ಸಂಘದ ಒಂದು ನಿರಂತರ ಪ್ರಯತ್ನದ ಫಲವಾಗಿ ಹಾಗೂ ದಿನಾಂಕ 10-1-2024ರಂದು ಆರ್ಥಿಕ ಇಲಾಖೆಯ ಸರ್ಕಾರದ ಒಂದು ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಶ್ರೀ ಎಲ್.ಕೆ. ಅತೀಕ್ ಅವರು ಭಾರತೀಯ ಆಡಳಿತ ಸೇವೆ ಅವರನ್ನು ಭೇಟಿ ಮಾಡಿ 2006ರ ಪೂರ್ವದಲ್ಲಿ ನೇಮಕಾತಿ ಸೂಚನೆ ಒಳಪಟ್ಟ NPS ನೌಕರನನ್ನು ಒಂದು OPS ವ್ಯಾಪ್ತಿಗೆ ಪರಿಗಣಿಸಬೇಕೆಂಬುದು ಅವತ್ತು ಕೋರಲಾಗಿತ್ತು. ಮಾನ್ಯರು ಸಕಾರಾತ್ಮಕವಾಗಿ ಸ್ಪಂದಿಸಿ ಮಾನ್ಯ ಮುಖ್ಯಮಂತ್ರಿಗಳ ಅನುಮೋದನೆ ಪಡೆದು ಶೀಘ್ರದಲ್ಲಿ ಆದೇಶ ಹೊರಡಿಸಲಾಗುವುದು ಅಂತ ಅವರು ತಿಳಿಸಿದ್ದರು ಸ್ನೇಹಿತರೆ. ಹಾಗೆಯೇ ದಿನಾಂಕ 11-1-2024ರಂದು ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಬಹುದಿನಗಳ ಬೇಡಿಕೆಯಾದಂಥ ದಿನಾಂಕ 31-3-2006ಕ್ಕಿಂತ ಪೂರ್ವದಲ್ಲಿ ರಾಜ್ಯ ಸರ್ಕಾರ ಸೂಚನೆಯನ್ನು ನೇಮಕ ಹೊಂದಿರುವಂತಹ ದಿನಾಂಕ 1-4-2006ರ ನಂತರ ಕೆಲಸಕ್ಕೆ ಹಾಜರಾಗಿ ಪ್ರಸ್ತುತ NPS ಯೋಜನೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಸರ್ಕಾರಿ ನೌಕರರಿಗೆ OPS ನೌಕರರೆಂದು ಪರಿಗಣಿಸಬೇಕೆಂಬುದು ಸಂಬಂಧಿಸಿದಂಥ ಕಡತವನ್ನು ಕೂಡ ಸಂಖ್ಯೆ FD 99 PN 2023ರ ಅಡಿಯಲ್ಲಿ ಈ ಅನುಮೋದನೆಯನ್ನು ಕೂಡ ನೀಡಿರುತ್ತಾರೆ. ಹಾಗೂ ಕಡತ ಆರ್ಥಿಕ ಇಲಾಖೆಯಲ್ಲಿ ಇದು ಶೀಘ್ರದಲ್ಲಿ ಒಂದು ಆದೇಶ ಕೂಡ ಹೊರ ಬೀಳಲಿದೆ ಸ್ನೇಹಿತರೆ. ಹಾಗೆಯೇ ಈ ಯೋಜನೆಯಿಂದ ರಾಜ್ಯದ 11,366 ಬಾಧಿತ NPS ಸರ್ಕಾರಿ ನೌಕರರು OPS ಸೌಲಭ್ಯ ಪಡೆಯಲಿದ್ದಾರೆ. ಇದರಿಂದ ಬಹಳ ವರ್ಷಗಳ ಕನಸು ಈಡೇರಿಸಿದ್ದು ಈವರೆಗೆ ಹಾಗೂ ಅವಲಂಬಿತರಿಗೆ ಇದರಿಂದ ಅನುಕೂಲವಾಗಲಿದೆ ಸ್ನೇಹಿತರೆ. ಹಾಗೆಯೇ ಬಹುದಿನಗಳ ಸಾವಿರಾರು ನೌಕರರ ಬೇಡಿಕೆ ಈಡೇರಿಸಿದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ CS ಸಿದ್ದರಾಮಯ್ಯನವರ ಒಂದು ಸಮಸ್ತ ರಾಜ್ಯದ 6 ಲಕ್ಷ ಸರ್ಕಾರಿ ನೌಕರರು ಹಾಗೂ ಸಂಘದ ಪರವಾಗಿ ಒಂದು ತುಂಬ ಹೃದಯದ ಅಭಿನಂದನೆ ಕೂಡ ಸಲ್ಲಿಸಲಾಗಿದೆ ಸ್ನೇಹಿತರೆ. ಹಾಗೆಯೇ ನೋಡಿ, OPSಗೆ ಸಂಬಂಧಿಸಿದಂಥ ಹೋರಾಟ ಕೂಡ ಬಹುದಿನಗಳ ಬೇಡಿಕೆ ಒಂದು ಸಕ್ಸಸ್ ಆಗಿದೆ ಅಂತ ಕೂಡ ನಾವಿಲ್ಲಿ ತಿಳಿದುಕೊಳ್ಳಬಹುದಾಗಿದೆ.